ಸ್ಟೇಷನ್ ಯಾಕಿದೆ? ನಿಮ್ಮ ಸುರಕ್ಷಕ್ಕೋಸ್ಕರ, ನಿಮ್ಮ ಸಂರಕ್ಷಣೆಗೋಸ್ಕರ ಇದೆ, ನಿಮ್ಮ ಹೆಲ್ಪ್ಗೋಸ್ಕರ ಇದೆ. ಬಟ್ ಸುಮಾರು ಜನ ಏನು ಅವ್ರಿಗೆ ಹೆದರಿಕೆ ಆಗ್ತಾ ಇದೆ, ಸಂಕೋಚ ಆಗ್ತಾ ಇದೆ ಕಿ
ಪೊಲೀಸರ ಬಗ್ಗೆ ಭಯ ಬೇಡ, ಬದಲಿಗೆ ಕಾನೂನು ಬಾಹಿರ ಚಟುವಟಿಕೆಗಳನ್ನು ತಡೆಗಟ್ಟಲು ಸಹಕರಿಸಿ: ಎಸ್ಪಿ ಕುಶಾಲ್ ಚೌಕ್ಸೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನಿರ್ದೇಶನದಂತೆ ರಾಜ್ಯದಾದ್ಯಂತ ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ನಡೆಯುತ್ತಿದೆ. ಜನಸಾಮಾನ್ಯರೊಂದಿಗೆ ಪೊಲೀಸರು ಮತ್ತಷ್ಟು ಆತ್ಮೀಯ ಸಂಬಂಧ ಬೆಳೆಸಲು, ಜನರಲ್ಲಿ ಪೊಲೀಸರ ಬಗ್ಗೆ ಇರುವ ಭಯವನ್ನ ದೂರ ಮಾಡಿ ಅವರ ಸಮಸ್ಯೆಗಳಿಗೆ ತ್ವರಿತ ಪರಿಹಾರ ಒದಗಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮ ನಡೆಸಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ನಗರದ ವಾರ್ಡ್ 13ರಲ್ಲಿ ಬಾಪೂಜಿ ನಗರದಲ್ಲಿ ನಡೆದ ಮಾದರಿ ಪೊಲೀಸ್ ಗ್ರಾಮ ಕಾರ್ಯಕ್ರಮದಲ್ಲಿ ಮಾತನಾಡಿ ಜಿಲ್ಲಾ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಅವರು, ಪೊಲೀಸರು ನಿಮ್ಮ ರಕ್ಷಣೆಗೆ ಇದ್ದಾರೆ. ಪೊಲೀಸರ ಬಗ್ಗೆ ಭಯಪಡುವ ಅಗತ್ಯವಿಲ್ಲ. ಬದಲಿಗೆ ಕಾನೂನು ಬಾಹಿರ ಚಟುವಟಿಕೆಗಳನ್ನು ತಡೆಗಟ್ಟಲು ಸಹಕರಿಸಿ, ಅಪರಾಧ ಮುಕ್ತ ಸಮಾಜ ನಿರ್ಮಾಣಕ್ಕೆ ಕೈಜೋಡಿಸಿ ಎಂದು ಕರೆ ನೀಡಿದರು. ಅಕ್ರಮ ಗಾಂಜಾ, ಮದ್ಯ ಸಾಗಾಣಿಕೆ ಹಾಗೂ ಇತರೆ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುತ್ತಿದೆ. ಆದರೆ ಇದನ್ನು ಸಂಪೂರ್ಣವಾಗಿ ತಡೆಗಟ್ಟಲು ಜನರ ಸಹಕಾರ ಅತ್ಯಗತ್ಯ ಎಂದು ಒತ್ತಿ ಹೇಳಿದರು. ಒಬ್ಬ ವ್ಯಕ್ತಿಯಿಂದ ಶುರುವಾಗುವ ಕಾನೂನು ಬಾಹಿರ ಚಟುವಟಿಕೆ ನಂತರ ಹಲವರ ಜೀವನವನ್ನೇ ಹಾಳು ಮಾಡುತ್ತದೆ. ಹೀಗಾಗಿ ಮಕ್ಕಳ ಚಲನವಲನಗಳ ಮೇಲೆ ಪೋಷಕರು ಕಣ್ಣಿಡಬೇಕು. ದುಶ್ಚಟಗಳಿಂದ ಮುಕ್ತ ಕುಟುಂಬವೇ ಆರೋಗ್ಯಕರ ಸಮಾಜ ನಿರ್ಮಾಣಕ್ಕೆ ದಾರಿ ಮಾಡಿಕೊಡುತ್ತದೆ ಎಂದು ಹೇಳಿದರು. ಇದಲ್ಲದೆ ಸಂಚಾರ ನಿಯಮ ಪಾಲನೆಯ ಅತ್ಯಗತ್ಯವನ್ನು ಅವರು ತಿಳಿಸಿ, ಚಿಕ್ಕ ಗ್ರಾಮವಾಗಲಿ ಅಥವಾ ದೊಡ್ಡ ನಗರವಾಗಲಿ ಸಂಚಾರಿ ನಿಯಮಗಳನ್ನು ಪಾಲಿಸುವುದು ಪ್ರತಿಯೊಬ್ಬರ ಕರ್ತವ್ಯ. ಮದ್ಯಪಾನ ಮಾಡಿ ಜೀವಕ್ಕೆ ಅಪಾಯವನ್ನ ಆಹ್ವಾನಿಸಬೇಡಿ ಎಂದು ಎಚ್ಚರಿಸಿದರು. ಅವರು ಇತ್ತೀಚಿನ ದಿನಗಳಲ್ಲಿ ಹೆಚ್ಚುತ್ತಿರುವ ಸೈಬರ್ ಅಪರಾಧಗಳು ಹಾಗೂ ಆನ್ಲೈನ್ ಗೇಮಿಂಗ್, ಡಿಜಿಟಲ್ ಅರೆಸ್ಟ್ ಮುಂತಾದ ಮೋಸಗಳಿಗೆ ಯುವಕರು ಹೆಚ್ಚು ಜಾಗರೂಕರಾಗಬೇಕೆಂದು ಸಲಹೆ ನೀಡಿದರು.
ಸ್ಟೇಷನ್ ಯಾಕಿದೆ? ನಿಮ್ಮ ಸುರಕ್ಷಕ್ಕೋಸ್ಕರ, ನಿಮ್ಮ ಸಂರಕ್ಷಣೆಗೋಸ್ಕರ ಇದೆ, ನಿಮ್ಮ ಹೆಲ್ಪ್ಗೋಸ್ಕರ ಇದೆ. ಬಟ್ ಸುಮಾರು ಜನ ಏನು ಅವ್ರಿಗೆ ಹೆದರಿಕೆ ಆಗ್ತಾ ಇದೆ, ಸಂಕೋಚ ಆಗ್ತಾ ಇದೆ ಕಿ ಪೊಲೀಸ್ ಹತ್ರ ಹೇಗೆ ಹೋಗಿ ಹೇಗೆ ಕಂಪ್ಲೇಂಟ್ ಕೇಳಬೇಕು. ಈ ಕಾರಣ ಬಗ್ಗೆ ಮನೆ ಮನೆಗೆ ಪೊಲೀಸ್, ಅದೇ ಥರ ಮಾದರಿ ಪೊಲೀಸ್ ವಾರ್ಡ್ದು ಪ್ರೋಗ್ರಾಮ್ ಆರ್ಗನೈಸ್ ಆಗ್ತಾ ಇದೆ. ಕಿ ನಮ್ಮ ಕೈಯಿಂದ ಏನು ಸಹಕಾರ ಮಾಡೋಕ್ಕೆ ಆಗುತ್ತೆ ತಮಗೆ, ಅದು ನಾವು ಎಲ್ಲ ಸಹಕಾರ ಮಾಡ್ತೀವಿ. ಅದೇ ಥರ ನೋಡಿ, ಈಗ ರೋಡ್ ಆಕ್ಸಿಡೆಂಟ್ ವಿಚಾರ ಬಗ್ಗೆ, ಸಣ್ಣ ಸಣ್ಣ ಗಲಾಟೆ ವಿಚಾರ ಬಗ್ಗೆ ನಾನು ಮಾತಾಡಿದ್ದೀನಿ. ಅದೇ ಥರ ಈಗ ಒಂದು ದೊಡ್ಡದು ಸಮಸ್ಯೆ ಆಗ್ತಾ ಇದೆ ಸೈಬರ್ ಕ್ರೈಮ್ದು. ಸೈಬರ್ ಕ್ರೈಮ್ದು ಸಮಸ್ಯೆ ಆಗ್ತದೆ. ಎಲ್ಲರ ಹತ್ರ ಈಗ ಮೊಬೈಲ್ ಇದೆ. ಮಕ್ಕಳು ಕೂಡ ಎಲ್ಲ ಕೋವಿಡ್ ಆದ್ಮೇಲೆ ಎಲ್ಲರಿಗೆ ಮೊಬೈಲ್ ಸಿಕ್ಕಿದೆ ಕಿ ಆನ್ಲೈನ್ ಕ್ಲಾಸ್ ಇದೆ, ಇದು ಅದು ಇದೆ. ಈಗ ಮೊಬೈಲಲ್ಲಿ ಏನು ಮಾಡ್ತಾ ಇದ್ದಾರೆ? ಮೊಬೈಲಲ್ಲಿ ಏನು, ಮೊಬೈಲಲ್ಲಿ ಕೂಡ ಗ್ಯಾಮ್ಲಿಂಗ್ ಸ್ಟಾರ್ಟ್ ಆಗಿದೆ, ಮೊಬೈಲಲ್ಲಿ ಜೂಜಾಟ ಸ್ಟಾರ್ಟ್ ಆಗಿದೆ, ಮೊಬೈಲಲ್ಲಿ ಏನೇನು ಆಕ್ಟಿವಿಟೀಸ್ಗೆ ಇನ್ವಾಲ್ವ್ ಆಗಿ ಅವರದ್ದು ಭವಿಷ್ಯ ಖರಾಬ್ ಆಗ್ತಾ ಇದೆ. ಏನ್ ಮಾಡ್ತಾರೆ? ಮೊಬೈಲಲ್ಲಿ ಗ್ಯಾಮ್ಲಿಂಗ್ ಆಡ್ತಾರೆ, ಮೊಬೈಲಲ್ಲಿ ಬೆಟ್ಟಿಂಗ್ ಆಡ್ತಾರೆ. ಆಮೇಲೆ ದುಡ್ಡು ಖತಮ್ ಆಗಿದೆ, ದುಡ್ಡಿಲ್ಲ, ಮೊಬೈಲಲ್ಲಿ ವ್ಯವಸ್ಥೆ ಇದೆ, ಇನ್ನೊಂದು ಆ್ಯಪ್ ಡೌನ್ಲೋಡ್ ಮಾಡಿ ಸಾಲ ತಗೊಳ್ತಾರೆ, ಇಲ್ವಾ? ಸೊ ಇದು ಎಲ್ಲ ವಿಚಾರ ಏನಿದೆ, ಈ ವಿಚಾರ ಬಗ್ಗೆ ನಾವು ಅರಿವು ಕ್ರಿಯೇಟ್ ಮಾಡಲ್ಲ, ಅವೇರ್ನೆಸ್ ಕ್ರಿಯೇಟ್ ಮಾಡಲ್ಲ, ಸೊ ಆ ಥರದ್ದು ಸಮಸ್ಯೆ ಕಂಟಿನ್ಯೂಸ್ ಈ ತರ ಆಗುತ್ತೆ. ಈಗ ಮೊನ್ನೆ ನನ್ನ ಆಫೀಸ್ಗೆ ಬಂದಿದ್ದಾರೆ ಅವರು ಚಿಂತಾಮಣಿಯಿಂದ. ಹೇಳ್ತಾರ ಕಿ ನಾನು ಗ್ಯಾಮ್ಲಿಂಗ್ ಸ್ಟಾರ್ಟ್ ಮಾಡಿದ್ದೀನಿ ಮೊಬೈಲಲ್ಲಿ, ಆಮೇಲೆ ನಾನು ಮೊಬೈಲಲ್ಲಿ ಕಂಟಿನ್ಯೂಸ್ ಆಗಿ ಸಾಲ ತಗೊಂಡಿದ್ದೀನಿ. ಈಗ ಎಷ್ಟು 80 ಲಕ್ಷ ಸಾಲ ಆಗಿದೆ ಅವ್ರ ಮೇಲೆ ಮೊಬೈಲಲ್ಲಿ ಆಡಿ ಆಡಿ. ಸೊ ಈ ತರದ್ದು ಸಮಸ್ಯೆ ಏನಿದೆ, ಯಾಕೆ ಡಿಸ್ಕಸ್ ಮಾಡ್ತಾ ಇದ್ದೀನಿ, ನಿಮ್ಮೆಲ್ಲರ ಗಮನಕ್ಕೆ ಇರಲಿ. ಮೊಬೈಲ್ ಅಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಏನಿಗೆ ಮೊದಲೇ ನಾವು ಎಲ್ಲ ನೋಡ್ತಾ ಇರ್ತೀವಿ, ಮಕ್ಕಳು ಎಲ್ಲ ಹೊರಗಡೆ ಸ್ಕೂಲಿಂದ ಕಾಲೇಜಿಂದ ಬಂದಿದ್ದಾರೆ, ಆಮೇಲೆ ಎಲ್ಲರೂ ಆಚೆ ಹೋಗಿ ಗೇಮ್ ವಗೇರ, ಏನು ಸ್ಪೋರ್ಟ್ಸ್ ವಗೇರ ಆಡಕ್ಕೆ ಹೋಗ್ತಾರೆ. ಈಗ ಏನಿಲ್ಲ, ಎಲ್ಲರೂ ಇಲ್ಲಿ ಅಲ್ಲಿ ಕೂತ್ಕೊಂಡು, ಸ್ಟ್ರೀಟ್ಸ್ ಅಲ್ಲಿ ಸೈಡ್ ಅಲ್ಲಿ ಕೂತ್ಕೊಂಡು ಮೊಬೈಲ್ ಅಲ್ಲಿ ಆಡ್ತಾ ಇದ್ದಾರೆ, ಇಲ್ವಾ? ಮೊಬೈಲ್ ಗೇಮ್ಸ್ ಆಡ್ತಾ ಇದ್ದಾರೆ. ಅದನ್ನು ಎಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಬೇಕು, ಇಲ್ವಾ? ಮೊಬೈಲ್ದು ಏನಿದೆಯಾ, ಮೊಬೈಲ್ ಅಲ್ಲಿ ಚೆನ್ನಾಗಿ ವ್ಯವಸ್ಥೆ ಕೂಡ ಇದೆ. ಈ ತರ ಎಲ್ಲ ಮೊಬೈಲ್ ಅಲ್ಲಿ ಎಲ್ಲ ಕೆಟ್ಟ ಕೆಟ್ಟ ವ್ಯವಸ್ಥೆ ಇದೆ, ಕೆಟ್ಟ ಕೆಟ್ಟ ವಿಡಿಯೋಸ್ ಇದೆ, ಈ ತರ ಎಲ್ಲ ಮೊಬೈಲ್ಗೆ ಯೂಸ್ ಮಾಡ್ತಾರೆ, ಮೊಬೈಲ್ ಚೆನ್ನಾಗಿ.
ವಕೀಲರಾದ ಸಂದೀಪ್ ಚಕ್ರವರ್ತಿ ಮಾತನಾಡಿ, ಆರೋಗ್ಯಕರ ಸಮಾಜ ನಿರ್ಮಾಣಕ್ಕೆ ಯುವಕರ ಪಾತ್ರ ಮುಖ್ಯ. ಯುವಕರು ಯಾವುದೇ ಕಾರಣಕ್ಕೂ ಕಾನೂನು ಕೈಗೆತ್ತಿಕೊಳ್ಳಬಾರದು. ಪೊಲೀಸ್ ಇಲಾಖೆಯು ಜನರ ರಕ್ಷಣೆಗಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಅವರಿಗೆ ಎಲ್ಲ ರೀತಿಯ ಸಹಕಾರ ನೀಡಬೇಕು. ಮನೆ ಮನೆಗೆ ಪೊಲೀಸ್ ಮುಖಾಂತರ ಜನರ ಸೇವೆಗೆ ಮುಂದಾಗಿರುವ ಪೊಲೀಸ್ ಇಲಾಖೆಗೆ ಸಂಪೂರ್ಣ ಸಹಕಾರ ನೀಡಿ. ನಮ್ಮ ವಾರ್ಡನ್ನ ಮಾದರಿ ವಾರ್ಡ್ ಆಗಿ ರೂಪಿಸಬೇಕು. ಅಪರಾಧಗಳಿಂದ ದೂರವಿದ್ದು ಯುವಕರು ಆರೋಗ್ಯಕರ ಸಮಾಜ ನಿರ್ಮಾಣಕ್ಕೆ ಮುಂದಾಗಬೇಕೆಂದು ಹೇಳಿದರು.
ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಮಾನ್ಯ ನಮ್ಮ ಕುಶಾಲ್ ಚೌಕ್ಸೆರವರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ರಾಜ್ಯ ಸರ್ಕಾರದ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಜನತೆಗೆ ತಲುಪಬೇಕಂತೇಳಿ ವಿಶೇಷವಾಗಿ ಈ ನಮ್ಮ 13ನೇ ವಾರ್ಡನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ನಮಗೆ ಎಲ್ಲ ತುಂಬ ಸಂತಸ ತಂದಿದೆ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಸಾಹೇಬರು ಬಂದಿದ್ದರು. ಬಂದು ಇಲ್ಲಿ ವಾರ್ಡಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳು ಮತ್ತು ಈ ವಾರ್ಡಿನ ಜನತೆಗೆ ಮತ್ತು ಪೊಲೀಸಿಗೆ ಒಂದು ಉತ್ತಮವಾದಂಥ ಒಂದು ಸಂಬಂಧವನ್ನು ಮತ್ತು ಸಮಾಜದ ಒಂದು ಜನತೆ ಮತ್ತು ಪೊಲೀಸು ಉತ್ತಮವಾದಂಥ ಒಂದು ಸಂಬಂಧವನ್ನು ಏರ್ಪಡಿಸ್ಬೇಕಂತೇಳಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಕ್ರೈಮ್ ರೇಟು ಮತ್ತು ಕಾನೂನನ್ನು ಸುವ್ಯವಸ್ಥೆ ಕಾಪಾಡುವಂಥದ್ದು ಮತ್ತು ಯುವಕರಲ್ಲಿ ಜಾಗೃತಿಯನ್ನು ಮೂಡಿಸುವಂಥದ್ದು, ಪರ್ಟಿಕ್ಯುಲರ್ ಆಗಿ ಪೋಕ್ಸೋ ಕೇಸುಗಳಾಗಿರ್ಬೋದು, ಸೆಕ್ಷುವಲ್ ಕೇಸುಗಳಾಗಿರ್ಬೋದು ಮತ್ತು ಆಲ್ಕೋಹಾಲಿಸಮ್ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಇವೆಲ್ಲ ಆನ್ಲೈನ್ ಬೆಟ್ಟಿಂಗ್ ಇಂಪಾರ್ಟೆಂಟ್ ಆಗಿ ಈ ಒಂದು ವಿಚಾರದಲ್ಲಿ ಈಗ ಬೆಳಕು ಚೆಲ್ಲಿದ್ದಾರೆ.
ಅಂಥ ಒಂದು ಕೃತ್ಯಕ್ಕೆ ಯಾರು ಕೂಡ ಕೈ ಹಾಕಬಾರ್ದು ಮತ್ತು ಕಾನೂನನ್ನು ಯಾರು ಕೂಡ ಏನು ಈ ಕಾನೂನನ್ನ ಎಲ್ಲರೂ ಪಾಲನೆಯನ್ನು ಮಾಡಬೇಕು, ಕಾನೂನನ್ನು ಯಾರು ಕೂಡ ಕೈಗೆತ್ಕೊಳ್ಬಾರ್ದು ಅಂತೇಳಿ ಇಷ್ಟೊತ್ತು ಅವರು ನಮ್ಮೆಲ್ಲರಿಗೂ ತಿಳಿಸ್ಬಿಟ್ಟು ಹೋಗಿದ್ದಾರೆ.
ಈ ಸಂದರ್ಭದಲ್ಲಿ ಎಸ್ಐ ಅಮರ್ ಮುಗುಳೆ, ರತ್ನಾಬಾಯಿ, ಮಾಜಿ ಶಾಸಕಿ ಅನ್ಪೂಯಮ್ಮ, ವಕೀಲರಾದ ರಾಮಮೂರ್ತಿ, ಕಸ್ತೂರಿ ಶಿವಾನಂದ್, ನಗರಸಭೆ ಮಾಜಿ ಸದಸ್ಯ G Munikrishna, Padmamma, BV Venkatesh, Raman, Akkesh, H Mahadevappa, H Srinivas, Sanjeevappa, Rajesh, mould Venkatesh ಸೇರಿದಂತೆ ಮುಂತಾದವರು ಹಾಜರಿದ್ದರು.